ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲೇಬೇಕು, ಆಗಲೇಬೇಕು. ಸಂತ್ರಸ್ತ ಮಹಿಳೆಯರೊಂದಿಗೆ ನಾವಿದ್ದೇವೆ, ನಾವಿದ್ದೇವೆ.
ಆಟೋ ಹತ್ರ ಬನ್ನಿ, ದಯಮಾಡಿ ಸರ್ವಿಸು. ಲೈಂಗಿಕ ದೌರ್ಜನ್ಯ ಆರೋಪಿ ಪ್ರಜ್ವಲ್ ರೇವಣ್ಣನವರನ್ನು ಬಂಧಿಸಿ.
ಅಧಿಕಾರ ದುರ್ಬಳಕೆ ಮಾಡಿಕೊಂಡ ಪ್ರಜ್ವಲ್ ರೇವಣ್ಣ ಬಂಧನ ಆಗಲೇಬೇಕು.
ಚುನಾವಣೆಯ ಒಂದು ದಿನ ಮೊದಲು ಹೊರಬಿದ್ದಿದೆ. ಆದರೆ ಬಹುತೇಕ ಸಾರ್ವಜನಿಕ ಗುಟ್ಟು ಅನ್ನುವ ರೀತಿಯಲ್ಲಿ ಸುಮಾರು ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಜ್ವಲ್ ರೇವಣ್ಣ ಅವರು ತನ್ನ ಮೇಲೆ ಈ ತರದ ಒಂದು ಏನೋ ವಿಡಿಯೋ ಪ್ರಚಾರ ಆಗುವ ಸಾಧ್ಯತೆಗಳಿದ್ದಾವೆ ಮತ್ತು ಆ, ಇದು ಆ, ಸುಳ್ಳು, ಹಾಗಾಗಿ ಅಂತಹ ಯಾವುದನ್ನೇ ಮಾಡದೇ ಇರುವ ತರದಲ್ಲಿ ಕರ್ನಾಟಕ ಹೈಕೋರ್ಟಿನಿಂದ ಒಂದು ಇಂಜಂಕ್ಷನ್ ಗ್ಯಾಗ್ ಆರ್ಡರ್ ಅಂತ ಏನ್ ಹೇಳ್ತೀವಿ ಅದನ್ನ ತಗೋ ಬಂದಿದ್ರು. ಒಂದೊಮ್ಮೆ ಇವತ್ತು ಈಗ ತಾನೇ ನನ್ಗೆ ಯಾರೋ ಮೀಡಿಯಾದವ್ರು ಕೇಳ್ತಾ ಇದ್ರು, ಜೆ ಡಿ ಎಸ್ ನವ್ರು ಹೇಳ್ತಾ ಇದ್ರು ಅವೆಲ್ಲ ಮಾತು ಸತ್ಯ ಅಲ್ಲ ಅಂತ ಹೇಳ್ತಾ ಇದ್ರು, ನಿಮ್ ಪ್ರತಿಕ್ರಿಯೆ ಏನ್ ಕೊಡ್ತೀರಿ ಅಂತ. ಒಂದೊಮ್ಮೆ ಇದು ಮಾರ್ಫು ಅಂತ ಅನ್ನೋದನ್ನ ಜೆ ಡಿ ಎಸ್ ಲೀಡರಿಗೆ ಇವತ್ತು ಅನಿಸಿದ್ದಿದ್ರೆ ಜೂನ್ ತಿಂಗಳಲ್ಲಿ ಪ್ರಜ್ವಲ್ ರೇವಣ್ಣ ಹೈಕೋರ್ಟಿಗೆ ಹೋಗಿ ಗ್ಯಾಗ್ ಆರ್ಡರ್ ಅನ್ನು ಅಥವಾ ಇಂಜಂಕ್ಷನ್ ಆರ್ಡರ್ ಅನ್ನು ತಂದಾಗ ಯಾಕೆ ಅದರ ಬಗ್ಗೆ ಏನು ಮಾತಾಡದೆ ಕೂತಿದ್ರು ಅಂತ ಅನ್ನುವಂತಹ ಪ್ರಶ್ನೆಯನ್ನು ನಾವು ಕೇಳಬೇಕಾಗುತ್ತೆ. ಜೊತೆಗೆ ಇಂತಹ ಒಂದು ಕೃತ್ಯವನ್ನ ಎಸಗುವುದು ಅತ್ಯಂತ ಹೀನಾಯವಾದಂತಹ ಅಪರಾಧ ಮತ್ತು ಹಾಗೆ ಎಸಗಿದಂತಹ ಕೃತ್ಯವನ್ನ ವಿಡಿಯೋ ಮಾಡ್ಕೊಳ್ಳೋದು ಅದಕ್ಕೆ ಆಡ್ ಆಗಿರುವ ಅಪರಾಧ. ನಂತರ ಅದನ್ನ ಜೊತೆಗಿಟ್ಟುಕೊಂಡು ಚುನಾವಣೆಯ ಹಿಂದಿನ ದಿನ ರಾಜಕೀಯ ದಾಳವಾಗಿ ಬಳಸಿದ್ದಿದೆಯಲ್ಲ, ಅದು ಕೂಡ ಈ ದೇಶದ ಕಾನೂನನ್ನ ಮಾತ್ರವಲ್ಲ ಮಾನವೀಯತೆಯನ್ನು ಉಲ್ಲಂಘಿಸುವಂತಹ ಅಪರಾಧ. ಹಾಗಾಗಿ ಮಾಡಿದವರು, ವಿಡಿಯೋ ಚಿತ್ರೀಕರಿಸಿಕೊಂಡವರು, ಚಿತ್ರೀಕರಿಸಿಕೊಂಡಿದ್ದನ್ನ ಕಾಪಿಟ್ಟು ಚುನಾವಣೆಯ ಹಿಂದಿನ ದಿನ ಚುನಾವಣೆಯ ದಾಳವನ್ನಾಗಿ ಬಳಸಿದ್ರಲ್ಲ, ಇವಿಷ್ಟೂ ಕೂಡ ಹೀನ ಕೃತ್ಯಗಳೇ ಅಂತ ನಾವು ಖಂಡಿಸಬೇಕಾಗ್ತದೆ. ಯಾಕೆ ಈ ಮಾತನ್ನ ನಾವು ಹೇಳ್ತೀವಿ ಅಂತಂದ್ರೆ ಮಹಿಳೆಯರ ಘನತೆಯ ಪ್ರಶ್ನೆ ಅದು. ಕೋಯರ್ಸಿವೋ, ಕಂಪಲ್ಷನ್, ಲ್ಯೂರಿಂಗೋ ನಮ್ಗೆ ಗೊತ್ತಿಲ್ಲ ಯಾವ ಕಾರಣಕ್ಕಾಗಿ ಮಹಿಳೆಯರ ಆ ಥರದಲ್ಲಿ ಒಳಗಾಗಬೇಕಾದಂತಹ ಅನಿವಾರ್ಯ ಒತ್ತಡಗಳು ಬಂತು ಅಂತ. ಅಥವಾ ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಧರ್ಮೇಶ್ ಅವರು ಹೇಳಿದಾಗೆ ಒಪ್ಪಿತ ಸಂಬಂಧಗಳು ಅನ್ನುವುದು ಇದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ಆಯ್ಕೆಯ ಸ್ವಾತಂತ್ರ್ಯವನ್ನ ನಮ್ಮ ದೇಶದ ಸಂವಿಧಾನ ಕೊಟ್ಟಿದೆ. ಅಂತಹ ಸಂವಿಧಾನದ ಅಡಿಯಲ್ಲಿ ಅಂತಹ ಒಂದು ಆಯ್ಕೆಯನ್ನ ಯಾರೇ ಮಾಡ್ಕೊಂಡಿದ್ರೆ ನಾವು ಅದರ ಬಗ್ಗೆ ಪ್ರಸ್ತಾಪವನ್ನ ಮಾಡೋದಿಲ್ಲ. ಆದರೆ ಅದನ್ನ ದುರ್ಬಳಕೆ ಮಾಡಿಕೊಂಡು ತಮ್ಮ ಚುನಾವಣೆಯ ದಾಳವನ್ನಾಗಿ ಮಾಡಿದವರು ಕೂಡ ಇಲ್ಲಿ ಯಾರು ಆ ಕೃತ್ಯವನ್ನ ಎಸಗಿದ್ದಾರೋ ಅಥವಾ ಆರೋಪಿಯ ಸ್ಥಾನದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಇರಬಹುದು, ಅಥವಾ ನಿನ್ನೆ ಹೊಳೆನರಸೀಪುರದ ಪೊಲೀಸ್ ಸ್ಟೇಷನ್ ನಲ್ಲಿ ದಾಖಲಾಗಿರುವ ಪ್ರಕರಣದಲ್ಲಿ ಅಕ್ಯೂಸ್ಡ್ ನಂಬರ್ ಒನ್, ಆರೋಪಿ ನಂಬರ್ ಒನ್ ರೇವಣ್ಣ ಅವರು, ಈ ಕರ್ನಾಟಕ ರಾಜ್ಯದ ಶಾಸಕರು ಅವರು ಅವರು ಅಕ್ಯೂಸ್ಡ್ ನಂಬರ್ ಒನ್ ಆಗಿ ಇದ್ದಾರೆ ಅಂತ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಇಂತಹ ಘಟನೆಗಳು ತಮ್ಮ ಪಾಳೆಗಾರಿಕೆಯ ಕಾರಣಕ್ಕಾಗಿ ಅಧಿಕಾರ, ಅಂತಸ್ತು, ಅಪಾರವಾದ ಸಂಪತ್ತನ್ನ ಸಂಗ್ರಹಿಸಿಕೊಂಡಿರೋ ಕಾರಣಕ್ಕಾಗಿ ಏನು ಬೇಕಾದ್ರೂ ಮಾಡ್ಬಿಡ್ತೀವಿ ಅನ್ನುವಂತಹ ಮಾಡುವಂತಹ ಧೋರಣೆಗಳಿದಾವಲ್ಲ, ಇವನ್ನ ನಾಗರಿಕ ಸಮಾಜ ಕ್ಷಮಿಸೋದಿಲ್ಲ ಅಂತ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಆಗ್ಬೇಕು. ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ, ಚುನಾವಣೆಯ ಹಿಂದಿನ ದಿನ ಯಾಕೆ ಬಿಟ್ರು? ಯಾಕೆಂದ್ರೆ ಅದನ್ನು ಬಿಟ್ಟವರು ಬಿಜೆಪಿನವರು ಅಂತ ಹೇಳ್ತಾರೆ, ಇನ್ಯಾರೋ ಹೇಳ್ತಾರೆ, ಮತ್ತಾರೋ ಹೇಳ್ತಾರೆ. ದೇವರಾಜೇಗೌಡ ಅಂತ ಅನ್ನುವರ ಪತ್ರ ಬರೆದಿದ್ರು ಅಂತ ಅನ್ನೋದು ಕೂಡ ಮಾಧ್ಯಮಗಳಲ್ಲಿ ಪ್ರಕಟ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ನಿಮ್ಮದು ಚುನಾವಣೆಯಲ್ಲಿ ಜಂಟಿ ಹೊಂದಾಣಿಕೆ ಇತ್ತಲ್ವಾ? ಮಾತೆತ್ತಿದ್ರೆ ಯಾರಾದ್ರೂ ಒಬ್ಬ ಇಲ್ಲಿ ಅನ್ಯ ಧರ್ಮದ ಅನ್ಯ ಕೋಮಿನ ಯುವಕರು ಇನ್ವಾಲ್ವ್ ಆಗ್ಬಿಟ್ರೆ ಬೀದಿಗೆ ಬಂದ್ ಕೂತ್ಕೊತಾ ಇದ್ದಂತಹ ಭಾರತೀಯ ಜನತಾ ಪಕ್ಷದ ಲೀಡರ್ಗಳು ಎಲ್ಲಿದ್ದೀರಿ ಅಂತ ನಾನು ಕೇಳಕ್ ಬಯಸ್ತೀನಿ. ಎರಡ್ ಸಾವಿರಕ್ಕೂ ಜಾಸ್ತಿ ಜನ ಹೆಣ್ಮಕ್ಳ ಮೇಲೆ ಇಂತಹದೊಂದು ನಡೆದಿದೆ ಮತ್ತು ಅದು ಮನೆ ಮನೆಯ ಬೀದಿ ಬೀದಿ ಅಂಗಳದಲ್ಲಿ ಪೆನ್ ಡ್ರೈವ್ ಆಗಿ ಹರಿದಾಡ್ತಾ ಇದೆ ಅಂತ ಅನ್ನುವಾಗ ನೇರವಾಗಿ ಪ್ರಶ್ನೆ ಮಾಡ್ತೀನಿ ಶೋಭಾ ಕರಂದ್ಲಾಜೆ ಅವರನ್ನ, ಎಲ್ಲಿದ್ದೀರಿ ನೀವು? ಹುಬ್ಬಳ್ಳಿಯಲ್ಲಿ ನಡೀತ ಒಂದು ಘಟನೆ ನಡೀಬಾರ್ದು. ನೇಹ ಹತ್ಯೆಯನ್ನು ಕೂಡ ನಾವು ಖಂಡಿಸ್ತೀವಿ, ಯಾರಕ್ಕಿಂತಹ ಹತ್ಯೆಗಳಾದ್ರೂ ಖಂಡಿಸ್ತೀವಿ. ಇದು ಆಯ್ಕೆ ಸ್ವಾತಂತ್ರ್ಯಗಳ ಮೇಲೆ ಆಗ್ತಾ ಇರುವಂತಹ ದಾಳಿ, ದಬ್ಬಾಳಿಕೆ, ಹಲ್ಲೆ ಅಂತ ನಾವು ಹೇಳ್ತೀವಿ. ಆದ್ರೆ ನೇಹ ಪ್ರಕರಣವನ್ನ ಚುನಾವಣೆ
ಬಹಳ ಬಿಸಿಲಿದೆ. ಹಾಸನ ಜಿಲ್ಲೆಯ ದಲಿತ ಸಂಘರ್ಷ ಸಮಿತಿ, ರೈತ ಸಂಘ, ಕಾರ್ಮಿಕ ಸಂಘ, ವಿದ್ಯಾರ್ಥಿ ಒಕ್ಕೂಟ, ಮಾದಿಗ ದಂಡೋರ, ಸಿಐಟಿಯು ಎಲ್ಲ ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ.
ಮಹಿಳೆಯರ ಮಾನ ಹರಾಜು ಹಾಕಿರುವ ಪ್ರಜ್ವಲ್ ರೇವಣ್ಣ ಕುಟುಂಬದವರನ್ನು ಬಂಧಿಸಿ, ಮಹಿಳೆಯರನ್ನು ತನ್ನ ಸ್ವಾರ್ಥಕ್ಕೆ ಬಳಸಿಕೊಂಡಿರುವ ಪ್ರಜ್ವಲ್ ರೇವಣ್ಣನ್ನು ಬಂಧಿಸಿ.
ತಲೆಮರೆಸಿಕೊಂಡಿರುವ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಬೇಕು, ಬಂಧಿಸಬೇಕು.
ಆ ಬಂಧುಗಳೇ,
ಹತ್ಯಾಕಾಂಡವೇ ಮಹಿಳೆಯರ ಘನತೆಯ ಹತ್ಯೆ ಆಗ್ತಾ ಇದೆ ಇಲ್ಲಿ. ಹಾಗಾಗಿ ನಾವು ನಾಗರಿಕ ಪ್ರಜ್ಞೆ ಇರುವಂತಹ, ದೇಶದ ಸಂವಿಧಾನವನ್ನು ಗೌರವಿಸುವಂತಹ ಎಲ್ಲ ಜನಪರ ಚಳವಳಿಗಳ ಒಕ್ಕೂಟ ಇವತ್ತು ಒಕ್ಕೊರಲಿಂದ ಕರ್ನಾಟಕ ರಾಜ್ಯ ಸರ್ಕಾರವನ್ನ ಕೇಳ್ತಾ ಇದ್ದೀವಿ. ಘಟನೆ ನಿಮಗೆ ಚುನಾವಣೆ ಮುಗಿಯವರೆಗೆ ಕಾದ್ರಿ ನೀವು. ಸೊ ನಿಮಗೂ ಕೂಡ ಎಲ್ಲ ಒಂದ್ ಕಡೆ ಇದು ಚುನಾವಣೆಗೆ ಸಹಾಯ ಆಗ್ಲಿ ಅಂತ ಇತ್ತ ಇದು ಮಹಿಳೆಯ ಘನತೆಯ ಪ್ರಶ್ನೆಯನ್ನ ಇಟ್ಕೊಂಡು ನಾವು ಈ ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ಈಗ ಹೇಳ್ತಾ ಇದ್ದೀವಿ, ನಾವು ಕಳಕಳಿಯಿಂದ ದೇಶದ ಸಂವಿಧಾನ ಪ್ರಿಯರಾಗಿ ಮಹಿಳೆಯರ ಘನತೆಯ ಪ್ರಶ್ನೆಯನ್ನ ಗೌರವಿಸಬೇಕು ಅನ್ನೋರ ಪರವಾಗಿ ನಾವು ಎಸ್ ಐ ಟಿ ಕೇಳ್ತಾ ಇದ್ದೀವಿ.
ಒಂದು ಆ, ಪ್ರಕರಣ ಅಂತ ನಾವು ಭಾವಿಸಬೇಕಾಗಿಲ್ಲ. ಇದು ಇಡೀ ಕರ್ನಾಟಕದ, ದೇಶದ ಮರ್ಯಾದೆಯನ್ನ ತೆಗೆದಂತಹ ಒಂದು ಪ್ರಕರಣ.
ಆಗಿ ನೂರಾರು ಮಹಿಳೆಯರ ಮೇಲೆ ತನ್ನ ಲೈಂಗಿಕ ಆ, ಕುಕೃತ್ಯವನ್ನು ನಡೆಸಿ ಅದನ್ನ ಚಿತ್ರಿ ತನ್ನ ಮೊಬೈಲ್ ಚಿತ್ರೀಕರಣ ಮಾಡಿ ಅದನ್ನ ಸಾರ್ವಜನಿಕವಾಗಿ ಹಂಚಲಿಕ್ಕೆ ಕಾರಣ ಇರತಕ್ಕಂಥ ಪ್ರಕರಣ ಬಹುಶಃ ಇಂಥದ್ದು ಯಾವುದು ಕೂಡ ನಡೆದಿಲ್ಲ. ಸೊ ಇವತ್ತು ಯಾರೆಲ್ಲ ಮಹಿಳೆಯರ ವಿಡಿಯೋಗಳು ಇವತ್ತು ಬಹಿರಂಗ ಆಗಿದ್ದಾವೆ, ಆ ವಿ- ಮಹಿಳೆಯರು ಇವತ್ತು ಅವರ ಮ- ಮನೆ, ಅವರ ಖಾಸಗಿ ಬದುಕು ಛಿದ್ರ ಆಗಿದೆ. ಅವರು ಇವತ್ತು ಸಂಪೂರ್ಣವಾಗಿ ಇವತ್ತು ಮಾನ ಓ, ಕಳ್ಕೊಳ್ಳೋ ಜೊತೆಗೆ ಇವತ್ತು ಅವ್ರ ಅವರ ಗೌಪ್ಯತೆ ಹಾಳಾಗಿರೋದನ್ನ ನಾವು ಕಾಣಿಸ್ತಾ ಇದೀವಿ. ಆದ್ರೆ ಈ ಪ್ರಕರಣಕ್ಕೆ ಕಾ- ಕಾರಣ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಇರ್ಬೋದು ಅಥವಾ ವಿಡಿಯೋಗಳನ್ನ ಸಾರ್ವಜನಿಕವಾಗಿ ಹಂಚಿಕೆ ಮಾಡಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇರ್ಬೋದು, ಆ ವ್ಯಕ್ತಿಗಳಿನ್ನೂ ಕೂಡ ಬಂಧನ ಆಗಿಲ್ಲ, ಅವ್ರ ಮೇಲೆ ಯಾವುದೇ ಕ್ರಮ ಆಗಿಲ್ಲ ಅನ್ನುವಂಥದ್ದು ಬಹಳ ವಿಚಿತ್ರವಾಗಿರ್ತಕ್ಕಂಥ ವಿಷಯ.